ಇಂಥ ಒಂದು ಕಾರ್ಯಕ್ರಮ ನಿರಂತರವಾಗಿ ಈ ಭಾಗದಲ್ಲಿ ಆಗಬೇಕು. ಇನ್ನೂ ಅತಿ ಹೆಚ್ಚು ಕಾರ್ಯಕ್ರಮಗಳನ್ನ ನಿರಂತರವಾಗಿ ಧಾರ್ಮಿಕ ಕಾರ್ಯಕ್ರಮಗಳನ್ನ ನಾವು ಮಾಡ್ತೀವಿ. ಅವ್ರ ಜೊತೆಲಿ ಶ್ರದ್ಧಾ ಸಬೂರಿ ಮಂಡಳಿ ಅವ್ರ ಜೊತೆಯಲ್ಲಿ ನಾನು ಇರ್ತೀನಿ. ಭಾಗ್ಯಮ್ಮ ಅವರು ಅಷ್ಟೇ, ತುಂಬ ಅವರು ಭಾವುಕರು. ಅವ್ರು ಏನಂದ್ರೆ ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಅವ್ರು ನಿದ್ದೆ ಮಾಡೋದಿಲ್ಲ, ನಿರಂತರವಾಗಿ ನಮ್ಮ ಸಂಪರ್ಕದಲ್ಲಿ ಇರ್ತಾರೆ, ಹೇಳ್ತಾ ಇರ್ತಾರೆ, ಅದಾಗಿದೆ ಇದಾಗಿದೆ, ಬಾಬಾ ಇದ್ದಾರೆ, ಬಾಬಾ ಯಾವತ್ತು ಕೈ ಬಿಡಲ್ಲ, ಎಲ್ಲ ಒಳ್ಳೇದಾಗ್ತದೆ, ಯೋಚನೆ ಮಾಡಬೇಡ್ರಿ ಅಂತ ನಾನು ಅವ್ರಿಗೆ ಯಾವಾಗಲೂ ಧೈರ್ಯ ಹೇಳ್ತಾ ಇರ್ತೀನಿ. ಅಂತ ಒಂದು ಕಾರ್ಯಕ್ರಮ ಇವತ್ತಾಗಿರೋದು. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ Byatarayanapura ದಲ್ಲಿ ವಾಸ ಮಾಡುವಂತ ಎಲ್ಲ ಸಜ್ಜನ ನಾಗರಿಕರಿಗೂ ಒಳ್ಳೇದಾಗ್ಬೇಕು, ಈ ದೇಶಕ್ಕೂ ಒಳ್ಳೇದಾಗ್ಬೇಕು, ನಮ್ಮ ರಾಜ್ಯಕ್ಕೂ ಒಳ್ಳೇದಾಗ್ಬೇಕು, ಎಲ್ಲರಿಗೂ ಒಳ್ಳೇದಾಗ್ಬೇಕು ಅನ್ನೋ ಕಲ್ಪನೆ ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಮಾಡ್ತಾರೆ.
ಈಗ ನೂರಾರು ಒಂದಷ್ಟು ಮಹಿಳೆಯರು ಮಾತಾಡ್ತಾರೆ 2028ಕ್ಕೆ ರವಿ ಅವ್ರು MLA ಆಗ್ಬೇಕು ಅಂತ. ಮಹಿಳೆಯರು ಬಹಳಷ್ಟು ಜನ ನಮ್ಮಲ್ಲೇ ಮಾತಾಡಿದರೆ ಏನ್ ಹೇಳ್ತಾರೆ?
ನಾನು ಅಲ್ಲ, ಭಗವಂತನ ಇಚ್ಛೆ, ಈ ಕ್ಷೇತ್ರದ ಸೇವೆಯನ್ನ ಮಾಡಿದ್ದೀನಿ, ಇನ್ನೂ ಮಾಡ್ತೀನಿ.
ಈ ಮುಖಾಂತರ ಒಂದು
ನಾನು ಉಸಿರಿರೋವರೆಗೂ ಭಾರತೀಯ ಜನತಾ ಪಕ್ಷದಲ್ಲಿ ಕೆಲಸ ಮಾಡ್ತೀನಿ, ಈ ಸೇವೆ ಮಾಡ್ತೀನಿ. ಈ ಕ್ಷೇತ್ರಕ್ಕೆ ಅನೇಕ ಕೆಲಸಗಳನ್ನ ಮಾಡಿದ್ದೀನಿ. ನಾನು ಮಾಡಿರೋದನ್ನ ಹೇಳೋದು ಬೇಡ, ಸಾರ್ವಜನಿಕರಾಗ ಅವರೇ ಹೇಳ್ಬೇಕು, ಅವರೇ ನಾನು ಗೆಲ್ಲಿಸ್ಬೇಕು. ಆ ತಾಯಿಯಂದಿರ ಬಾಯಲ್ಲಿ ಬಂದಿದೆ, ಎಲ್ಲ ಒಳ್ಳೇದಾಗ್ತದೆ ಅಂತ ನಾನಂತೂ ಅನ್ಕೊಂಡಿದ್ದೆ. ಇಂಥ ಒಂದು ಕಾರ್ಯಕ್ರಮ ನಿರಂತರವಾಗಿ ಈ ಭಾಗದಲ್ಲಿ ಆಗಬೇಕು. ಇನ್ನೂ ಅತಿ ಹೆಚ್ಚು ಕಾರ್ಯಕ್ರಮಗಳನ್ನ ನಿರಂತರವಾಗಿ ಧಾರ್ಮಿಕ ಕಾರ್ಯಕ್ರಮಗಳನ್ನ ನಾವು ಮಾಡ್ತೀವಿ. ಅವ್ರ ಜೊತೆಲಿ ಶ್ರದ್ಧಾ ಸಬೂರಿ ಮಂಡಳಿ ಅವ್ರ ಜೊತೆಯಲ್ಲಿ ನಾನು ಇರ್ತೀನಿ. ಭಾಗ್ಯಮ್ಮ ಅವರು ಅಷ್ಟೇ, ತುಂಬ ಅವರು ಭಾವುಕರು. ಅವ್ರು ಏನಂದ್ರೆ ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಅವ್ರು ನಿದ್ದೆ ಮಾಡೋದಿಲ್ಲ, ನಿರಂತರವಾಗಿ ನಮ್ಮ ಸಂಪರ್ಕದಲ್ಲಿ ಇರ್ತಾರೆ, ಹೇಳ್ತಾ ಇರ್ತಾರೆ, ಅದಾಗಿದೆ ಇದಾಗಿದೆ, ಬಾಬಾ ಇದ್ದಾರೆ, ಬಾಬಾ ಯಾವತ್ತು ಕೈ ಬಿಡಲ್ಲ, ಎಲ್ಲ ಒಳ್ಳೇದಾಗ್ತದೆ, ಯೋಚನೆ ಮಾಡಬೇಡ್ರಿ ಅಂತ ನಾನು ಅವ್ರಿಗೆ ಯಾವಾಗಲೂ ಧೈರ್ಯ ಹೇಳ್ತಾ ಇರ್ತೀನಿ. ಅಂತ ಒಂದು ಕಾರ್ಯಕ್ರಮ ಇವತ್ತಾಗಿರೋದು. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ Byatarayanapura ದಲ್ಲಿ ವಾಸ ಮಾಡುವಂತ ಎಲ್ಲ ಸಜ್ಜನ ನಾಗರಿಕರಿಗೂ ಒಳ್ಳೇದಾಗ್ಬೇಕು, ಈ ದೇಶಕ್ಕೂ ಒಳ್ಳೇದಾಗ್ಬೇಕು, ನಮ್ಮ ರಾಜ್ಯಕ್ಕೂ ಒಳ್ಳೇದಾಗ್ಬೇಕು, ಎಲ್ಲರಿಗೂ ಒಳ್ಳೇದಾಗ್ಬೇಕು ಅನ್ನೋ ಕಲ್ಪನೆ ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಮಾಡ್ತಾರೆ.
ಈಗ ನೂರಾರು ಒಂದಷ್ಟು ಮಹಿಳೆಯರು ಮಾತಾಡ್ತಾರೆ 2028ಕ್ಕೆ ರವಿ ಅವ್ರು MLA ಆಗ್ಬೇಕು ಅಂತ. ಮಹಿಳೆಯರು ಬಹಳಷ್ಟು ಜನ ನಮ್ಮಲ್ಲೇ ಮಾತಾಡಿದರೆ ಏನ್ ಹೇಳ್ತಾರೆ?
ನಾನು ಅಲ್ಲ, ಭಗವಂತನ ಇಚ್ಛೆ, ಈ ಕ್ಷೇತ್ರದ ಸೇವೆಯನ್ನ ಮಾಡಿದ್ದೀನಿ, ಇನ್ನೂ ಮಾಡ್ತೀನಿ.
ಈ ಮುಖಾಂತರ ಒಂದು
ನಾನು ಉಸಿರಿರೋವರೆಗೂ ಭಾರತೀಯ ಜನತಾ ಪಕ್ಷದಲ್ಲಿ ಕೆಲಸ ಮಾಡ್ತೀನಿ, ಈ ಸೇವೆ ಮಾಡ್ತೀನಿ. ಈ ಕ್ಷೇತ್ರಕ್ಕೆ ಅನೇಕ ಕೆಲಸಗಳನ್ನ ಮಾಡಿದ್ದೀನಿ. ನಾನು ಮಾಡಿರೋದನ್ನ ಹೇಳೋದು ಬೇಡ, ಸಾರ್ವಜನಿಕರಾಗ ಅವರೇ ಹೇಳ್ಬೇಕು, ಅವರೇ ನಾನು ಗೆಲ್ಲಿಸ್ಬೇಕು. ಆ ತಾಯಿಯಂದಿರ ಬಾಯಲ್ಲಿ ಬಂದಿದೆ, ಎಲ್ಲ ಒಳ್ಳೇದಾಗ್ತದೆ ಅಂತ ನಾನಂತೂ ಅನ್ಕೊಂಡಿದ್ದೆ.